ಚಾಹಲ್ ಡಿವೋರ್ಸ್ ಆಗಿದೆ, ಎಲ್ಲರೂ ಧನುಶ್ರೀ ಮೇಲೆನೆ ಬುಕ್ ಮಾಡ್ಕೊಳ್ತಿದ್ದಾರೆ. ಚಾಹಲ್ ಬೇರೆ ಹುಡುಗಿ ಜೊತೆ ಇದ್ರು ಕೂಡ ಧನುಶ್ರೀದೇ ತಪ್ಪು, ಧನುಶ್ರೀದೇ ತಪ್ಪು ಅಂತ ಹೇಳ್ತಿದೆ ಸಮಾಜ. ಸೊ ಅಂಥವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾರೆ ನಿವೇದಿತಾ? ಯಾಕಂದ್ರೆ ನಿಮ್ ಬಗ್ಗೆನೂ ಕೂಡ ಇದೇ ತರ ಬ್ಲೇಮಿಂಗ್ ಬರ್ತಿರುವಂತದ್ದು ಪ್ರತಿ ನೀವಂತಾನೆ ಅಲ್ಲ, ಈವನ್ ಸಮಂತ ಆಗ್ಲಿ, ಮತ್ತೆ ರೀಸೆಂಟ್ ಆಗಿ ಯಾರು ಕ್ರಿಕೆಟರ್ ಡಿವೋರ್ಸ್ ಹೋಗಿದ್ದು ಹಾರ್ದಿಕ್
ಒಂದಿಷ್ಟು ರೂಮರ್ಸ್ ಕೂಡ ಹಬ್ಬಿತ್ತು.
Hardik Pandya.
Pandya ಅವ್ರ ವೈಫ್ ಆಗ್ಲಿ, ನತಾಶಾ. ಸೊ ಈಗ ನಿಮ್ಮ ವಿಷಯದಲ್ಲಾಗ್ಲಿ, ಧನುಶ್ರೀ ವಿಷಯದಾಗ್ಲಿ ಕಂಟಿನ್ಯೂಸ್ಲಿ ಇದೇ ನಾವು ನೋಡ್ತಾ ಇದೀವಿ. ಆಸ್ ಎ ಹೆಣ್ಮಕ್ಳು ಹೋಗಿ ನಾವು ಕುತ್ಕೊಂಡು ನೋಡುವಾಗ ನಮಗೂ ಬೇಜಾರಾಗುತ್ತೆ, ಯಾಕೆ ಪ್ರತಿ ಸರಿ ಹೆಣ್ಮಕ್ಳನ್ನೇ ಬ್ಲೇಮ್ ಮಾಡ್ತಾರೆ ಅಂತ.
ಒಂದು ಮ್ಯಾಚ್ ಗೆದ್ದಿದ್ದಕ್ಕೆ ಹಿಂಗೆ.
ಸೊ ಅಲ್ಲಿ ಚಾಹಲ್ ಬೇರೆ ಹುಡುಗಿ ಜೊತೆ ಇದ್ರು ಇಲ್ಲಿ ಧನುಶ್ರೀನೇ ಬ್ಲೇಮ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಅದನ್ನ ಹೆಂಗ್ ಓವರ್ಕಮ್ ಮಾಡ್ತಾ ಇದ್ದೀರಾ, ಫೇಸ್ ಮಾಡ್ತಿದ್ದೀರಾ ಅಂತ?
ನನಗನ್ಸುತ್ತೆ ನಮ್ ಸೊಸೈಟಿನೇ ಆಗಿದೆ. ಅಂದ್ರೆ ಏನೇ ಆದ್ರೂ ಕೂಡ ಹುಡುಗಿರ್ದೇ ತಪ್ಪು ಅಂತ ಬ್ಲೇಮ್ ಮಾಡ್ಬಿಡ್ತಾರೆ. ಫಸ್ಟ್ ಇವರೇ ಸರಿ ಇಲ್ಲ, ಇವರೇ ಇವ್ರಿಗೇನೋ ಇತ್ತು, ಇವ್ರ ಹಂಗೆ, ಇವ್ರ್ ಸರಿ ಇಲ್ಲ ಅಂತ. ಅದು ಕಾಮನ್. ಅದು ಇವಾಗ ನೀವೇ ಇಷ್ಟು ಎಕ್ಸಾಂಪಲ್ಸ್ ಕೊಟ್ರಿ. ಅವ್ರ ಲೈಫಲ್ಲಿ ಏನಾಗಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಇನ್ಫ್ಯಾಕ್ಟ್ ನಮ್ ಲೈಫಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಅಂಡ್ ನಾವ್ ಅದನ್ನ ಹೇಳ್ಕೊಳ್ಳೋ ನೆಸೆಸಿಟಿನೂ ಇಲ್ಲ. ಅಸಂಪ್ಷನ್ಸ್ ಅಂತ ಮಾಡ್ತೀವಿ ಯೂಶಲಿ, ಓ ಇವ್ರದೇ ತಪ್ಪಿರತ್ತೆ ಅಂತ ಬ್ಲೇಮ್ ಗೇಮ್ ನಡೀತಾನೆ ಇರತ್ತೆ. ಅಂಡ್ ನಾವ್ ಅದನ್ನ ಚೇಂಜ್ ಮಾಡೋದಕ್ಕೂ ಆಗಲ್ಲ. ಅದು ಹೇಗೆ ನ- ಅವ್ರಿಗೆ ಬರ್ಬೇಕು, ಈ ತರ ನಾವ್ ಮಾಡ್ಬಾರ್ದು, ಒಬ್ರ ಬಗ್ಗೆ ಈ ತರ ಕೆಟ್ಟದಾಗ್ ಮಾತಾಡ್ಬಾರ್ದು. ಅದು ಹ್ಯುಮ್ಯಾನಿಟಿ ಅನ್ನೋದು ಎಲ್ರಿಗೂ ಇರಲ್ಲ ಅಂತ ನನಗನ್ಸುತ್ತೆ. ಅಂಡ್ ಇದನ್ನ ಓವರ್ ಕಮ್ ಕಮ್ ಏನ್ ಮಾಡ್ದೆ, ಹೇಗ್ ಮಾ- ನಾನ್ ಮಾಡ್ತೀನಿ ಅಂದ್ರೆ ನನ್ನ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಇವಾಗ ಬೇರೆಯವ್ರು ನನ್ ಬಗ್ಗೆ ಏನ್ ಅನ್ಕೊಳ್ ಅನ್ಕೊಳ್ತಾರೆ ಅದ್ ನಂಗ್ ಸಂಬಂಧ ಇಲ್ಲ, ಅದ್ ನನ್ ಪ್ರಾಬ್ಲಮ್ ಅಲ್ಲ, ಅದ್ ಅವ್ರ ಪ್ರಾಬ್ಲಮ್. ಅವ್ರು ನನ್ ಬಗ್ಗೆ ಆತರ ಯೋಚನೆ ಮಾಡ್ತಿದ್ರೆ ಅದ್ ಅವ್ರ ಪ್ರಾಬ್ಲಮ್, ನನ್ ಪ್ರಾಬ್ಲಮ್ ಹೆಂಗಾಗತ್ತೆ? ಸೊ ಬೇರೆಯವ್ರು ನನ್ ಬಗ್ಗೆ ಹೇಗ್ ತಿಳ್ಕೊಳ್ತಾರೆ ಅಂತ ಅದ್ರ ಬಗ್ಗೆ ಕುಗ್ಗೋದಾದ್ರೆ ನನ್ ಮೈಂಡ್ ಅಷ್ಟು ವೀಕ್ ಇಲ್ಲ. ನಾನು ಮೈಂಡ್ ನನ್ ವರ್ಕ್ ನ ನಾನು ತುಂಬಾ ಸೀರಿಯಸ್ ಆಗಿ ತಗೊಂಡು ಪ್ಯಾಷನೇಟ್ ಆಗಿ ಕೆಲಸ ಮಾಡ್ತೀನಿ.
ಅವ್ರ ಹೆಂಡತಿಗಳ ಪರ ಡಿವೋರ್ಸ್ ಆಗಿರೋದು ಸಪೋರ್ಟ್ ಮಾಡಿಲ್ಲ, ಅದನ್ನ ಹೆಂಡತಿಗಳು ಸಪೋರ್ಟ್ ಮಾಡಿಲ್ಲ, ಸಪೋರ್ಟಿವ್ ಆಗಿ ನಿಂತಿದ್ರು. ಆ ಏನ್ ಬ್ಲೇಮ್ ಬರುತ್ತೆ ಹೆಂಡತಿ
ಯಾ ಯಾ
ಎಲ್ಲೊಂದ್ ಕಡೆ ಪರಸ್ಪರ ವೈಯಕ್ತಿಕವಾಗಿ ನಿಮ್ಮಿಬ್ಬರ ಒಂದು ಬ್ಲೇಮ್ ನೀವು ಸೇರ್ಪಡೆ ಆಗಿದ್ರು ಕೂಡ ಒಂದಷ್ಟು ಟ್ರೋಲ್ ಪೇಜಸ್ ನಾನು ನೋಡಿದಾಗ because ಏನ್ ನಡೆದಿರುತ್ತೆ ಅಂತ ನಿಮ್ಮಿಬ್ಬರು ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ.
ಸರ್, ಒಂದು ರಿಕ್ವೆಸ್ಟ್, ನನಗೆ ಸೀನ್ ಇದೆ ಸರ್.
ಆಯ್ತು ಸರ್.
ಹಾಂ.
ಆಸ್ I said, ಅದು ಬೇರೆಯವ್ರ ಅವ್ರ ಅಸಂಪ್ಷನ್ ಅಷ್ಟೇ. ಇವಾಗ ನಾನು ಇವಾಗ ನಿಮ್ ಲೈಫ್ ಅಲ್ಲಿ ಏನಾಗ್ತಿದೆ ಅಂತ ನನ್ಗೆ ಏನು ನನಗ್ ಗೊತ್ತಿರಲ್ಲ. ನೀವು ನಿಮ್ ಲೈಫ್ ಅಲ್ಲಿ ಎಷ್ಟು ಕಷ್ಟ ಅನುಭವಿಸಿರ್ತೀರ. ಪ್ರತಿಯೊಬ್ರು ಅಷ್ಟೇ, ಇಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಿರೋರಾಗಿರ್ಲಿ ಅಥವಾ ಅವ್ರ ವಿಡಿಯೋ ನೋಡೋರಾಗಿರ್ಲಿ, ಎಲ್ರು ಅವ್ರ ಲೈಫ್ ಅಲ್ಲಿ ಎಲ್ರಿಗೂ ಕಷ್ಟ ಇರತ್ತೆ, ಎಲ್ರು ಸ್ಟ್ರಗಲ್ಸ್ ಮಾಡ್ತಿರ್ತಾರೆ. ಬಟ್ ನಮ್ ಅವ್ರನ್ನ ನೋಡ್ದಾಗ ಗೊತ್ತಾಗಲ್ಲ, ಏ ಅವ್ರ ಲೈಫ್ ಎಷ್ಟ್ ಚೆನ್ನಾಗಿರತ್ತಲ್ವಾ, ಎಷ್ಟ್ ಎಷ್ಟು ಹೆಂಗ್ ಓಡಾಡ್ತಿರ್ತಾರೆ, ಎಷ್ಟ್ ಚೆನ್ನಾಗಿರ್ತಾರೆ, ನಮ್ ಲೈಫ್ ಯಾಕೆ ಹಿಂಗಿದೆ ಅಂತ ನಾವ್ ಅನ್ಕೊಳ್ತೀವಿ ಅಷ್ಟೇ. ಬಟ್ ಅವ್ರವ್ರ ಲೈಫ್ ಅಲ್ಲಿ ಏನೇನ್ ಕಷ್ಟ ಇರುತ್ತೆ ಅವ್ರಿಗೆ ಮಾತ್ರ ಗೊತ್ತಿರತ್ತೆ. ಅದಕ್ಕೆ ಸುಮ್ನೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ ಕೆಟ್ಟದಾಗಿ ರಿಕ್ವೆಸ್ಟ್ ಅಷ್ಟೇನೆ, ಏನೇನೋ ಅನ್ನೋದೆಲ್ಲ I hope ನೀವ್ ಮಾಡ್ಬೇಡಿ, ಬಟ್ ಹಂಗೂ ಮಾಡ್ಬೇಕು, ಟ್ರಾಲ್ ಮಾಡ್ಬೇಕು ಅಂದ್ರೆ ಮಾಡಿ, ನಿಮ್ ಖುಷಿ ಸಿಗತ್ತಾ ಒಬ್ರು ಕೆಟ್ಟದ್ ಬಯಸೋದು, okay, no problem.
ಪ್ರೊಡ್ಯೂಸರ್ ಬಂದರು.
But as much as possible ನೀವು ಕೇಳಿದ್ರೆ ಬೇಜಾರಾಗತ್ತಾ ಅಂತ, ನಂಗೆ ಏನೂ ಬೇಜಾರಾಗಲ್ಲ, ನಂಗೆ ಏನೂ ಎಫೆಕ್ಟ್ ಆಗಲ್ಲ. ಬೇಕಿದ್ರೆ ಇನ್ನೂ ಬೈರಿ, ಇನ್ನೂ ಟ್ರಾಲ್ ಮಾಡಿ, <laughs> ನೋಡ್ತೀರಷ್ಟೇ.
ಓಕೆ.